ಎಲ್ಲರಿಗೂ ನಮಸ್ಕಾರ. ಪ್ರಪ್ರಥಮವಾಗಿ ಕ್ರೈಸ್ತರ ಪವಿತ್ರವಾದ ಈಸ್ಟರ್ನ ಶುಭಾಶಯಗಳನ್ನು ಎಲ್ರಿಗೂ ಹೇಳುತ್ತಾ, ಇವತ್ತು ಹತ್ತು ಹಲವು ಕಾರ್ಯಗಳಿದ್ರು, ಬೆಳಿಗ್ಗೆ ಮಳೆ ಇದ್ದರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಂಥ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನನ್ನ ತುಂಬ ಹೃದಯದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ಇಷ್ಟು ದೊಡ್ಡ ವ್ಯವಸ್ಥೆಯನ್ನ, ಇಷ್ಟು ಬಾವುಟಗಳನ್ನು, ಇಷ್ಟು ಬಂಟಿಂಗ್ಗಳನ್ನು ಯಾವುದೇ ಕಾಂಟ್ರಾಕ್ಟ್ ಕೊಟ್ಟು ಮಾಡಲಿಲ್ಲ, ಎಲ್ಲವನ್ನ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಹೆಮ್ಮೆ ಆಗ್ತಾ ಇದೆ. ಇವತ್ತು ಈ ಸರ್ಕಾರ, ನಮ್ಮೆಲ್ಲರ ಪ್ರೀತಿಯ ಸರ್ಕಾರ, 2 ವರ್ಷದ ಅವಧಿಯನ್ನು ಪೂರ್ಣಗೊಂಡಿದೆ. ಒಂದು 5 ವರ್ಷದ ಹಿಂದೆ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು. ಕೊರೋನಾ ಸಂದರ್ಭದಲ್ಲಿ ತತ್ತರಿಸಿ ಹೋಗಿದ್ದಂಥ ನಮ್ಮೆಲ್ಲರನ್ನ ಇನ್ನೇನು ಮುಂದೆ ಯಾವ ರೀತಿ ರಾಜಕಾರಣ ಮಾಡೋದು ಅನ್ನೋ ವಿಚಾರ ಬಂದಾಗ ಸನ್ಮಾನ್ಯ ರಾಹುಲ್ ಗಾಂಧಿಯರವರು, ಸನ್ಮಾನ್ಯ ಸೋನಿಯಾ ಗಾಂಧಿರವರು ಈ ನಾಡಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಅಂತ ಒಬ್ಬ ಮಹಾನ್ ನಾಯಕರನ್ನು ಅಧ್ಯಕ್ಷನಾಗಿ ಮಾಡಿ ಕಳಿಸಿದ್ರು. ಕೊರೋನಾ ಸಂದರ್ಭ ಯಾರೂ ಕೂಡ ಮನೆಯಿಂದ ಹೊರಗೆ ಬರ್ದಿರೋಂಥ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು ಕಾರ್ಯೋನ್ಮುಖರಾಗಿ ರಾತ್ರಿ ವೇಳೆ ಎಲ್ಲ ಯುವಕರನ್ನ ಬೆಂಗಳೂರಿನಲ್ಲಿಂತ ಪದಾಧಿಕಾರಿಗಳನ್ನ ಕರೆದು ಬಸ್ ಸ್ಟ್ಯಾಂಡ್ಗೆ ಕರೆದುಕೊಂಡು ಹೋಗಿ ಅಲ್ಲಿರುವಂಥ ಪ್ರಯಾಣಿಕರಿಗೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಎಲ್ಲರನ್ನ ಹುರಿದುಂಬಿಸಿ ಸರ್ಕಾರಕ್ಕೆ ಸವಾಲನ್ನು ಒಡ್ಡಿ ಎಲ್ಲ ಕೂಲಿ ಕಾರ್ಮಿಕರನ್ನ ಮನೆಗೆ ಕಳಿಸುವಂತ ಕೆಲಸವನ್ನ ಮಾಡಿದ್ರು. ಅಲ್ಲಿಂದ ಪ್ರಾರಂಭವಾಯಿತು ಅವರ ಪಯಣ. ನಮ್ಮಂತ ಯುವಕರಿಗೆ ದೊಡ್ಡ ರೀತಿಯಲ್ಲಿ ಉತ್ತೇಜನವನ್ನು ಕೊಟ್ಟು ಬೆನ್ನು ತಟ್ಟಿ ನಡೀರಿ ನೀವು ಕೂಡ ನನ್ನ ತರ ಕೆಲಸ ಮಾಡಿ ಅನ್ನುವ ಒಂದು ದೊಡ್ಡ ಭರವಸೆಯನ್ನು ಕೊಟ್ಟರು. ನಾನು ಕೂಡ ಆ ನಿಟ್ಟಿನಲ್ಲಿ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ನನ್ನ ಹುಟ್ಟೂರು ಬೆಳ್ತಂಗಡಿಗೆ ಬಂದು ಇಲ್ಲಿಯ ನನ್ನ ಜನರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡಿದೆ. ಇದೇ ಒಂದು ಕೆಲಸ ಮುಂದೊಂದು ದಿನ ನನ್ನ ಕೂಡ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡುವ ರೀತಿಯಲ್ಲಿ ಈ ಕಾಂಗ್ರೆಸ್ ಪಕ್ಷ ನನಗೆ ಮನ್ನಣೆಯನ್ನು ಕೊಟ್ಟಿದ್ದೆ. ನನ್ನ ಇಡೀ ಜೀವನ ಪರ್ಯಂತ ಈ ಪಕ್ಷಕ್ಕೆ ನಾನು ಚಿರಋಣಿಯಾಗಿರ್ತೇನೆ. ಈ ಕಾರ್ಯಕ್ರಮದ ಹೆಸರು ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ. ಕಾರ್ಯಕರ್ತರಿಲ್ಲದೆ ಈಗ ಈ ಪಕ್ಷ ಇಲ್ಲ. ಯಾರಿಗೇ ಆಗಲಿ ಈ ರೀತಿಯ ಒಂದು ಶೀರ್ಷಿಕೆ ಇಡಬೇಕಂದ್ರೆ ಒಂದು ಧೈರ್ಯ ಬೇಕು. ಸರ್ಕಾರವೇ ಕಾರ್ಯಕರ್ತರ ಮನೆ ಬಾಗಿಲಿಗೆ ಬರುತ್ತೆ, ಸರ್ಕಾರವೇ ಕಾರ್ಯಕರ್ತರ ಕಡೆಗೆ ಬರುತ್ತೆ ಅಂತ ಹೇಳಲಿಕ್ಕೂ ಕೂಡ ಧೈರ್ಯ ಬೇಕು. ಅಂತ ಒಂದು ದೊಡ್ಡ ಧೈರ್ಯದ ಹೆಜ್ಜೆಯನ್ನ ನಮ್ಮೆಲ್ಲರ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ತಗೊಂಡಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ. ಇವತ್ತು ನಾನು ಚುನಾವಣೆ ನಿಂತಾಗ ಬೂತ್ ಕಮಿಟಿ ಇರಲಿಲ್ಲ. ನಾನು ಚುನಾವಣೆ ನಿಂತಾಗ ಸಂಘಟನೆ ಅದು ಬಿಡಿ ಬಿಡಿಯಾಗಿತ್ತು. ಆದರೆ ನೀವೆಲ್ಲರೂ ಸೇರಿ ನನಗೆ ಶಕ್ತಿಯನ್ನು ತುಂಬ ಮುಖಾಂತರ ನನಗೆ ಈ ಸ್ಥಾನಕ್ಕೆ ಇವತ್ತು ತಂದು ನಿಲ್ಲಿಸಿದ್ದೀರಿ. ಇವತ್ತು ಎಲ್ಲ ಘಟಕಗಳನ್ನು ಪೂರ್ಣಗೊಳಿಸಿದ್ದೇವೆ, ಎಲ್ಲ ಬೂತ್ ಸಮಿತಿಗಳನ್ನು ಮಾಡಿದ್ದೇವೆ, ಎಲ್ಲ ಗ್ರಾಮ ಸಮಿತಿ, ನಮ್ಮ 48 ಜನ ಗ್ರಾಮ ಸಮಿತಿಯ ಅಧ್ಯಕ್ಷರು ಇಲ್ಲಿದ್ದಾರೆ, ಅವರಿಗೆಲ್ಲರಿಗೂ ಸಮಿತಿಯನ್ನ ಮಾಡಿ ಪ್ರತಿ ಬೂತ್ನಲ್ಲೂ ಇಬ್ಬರು ಡಿಜಿಟಲ್ ಯುವಕರನ್ನ ತಯಾರು ಮಾಡಿ ಇವತ್ತು ಡಿಜಿಟಲ್ ಯೂತ್ ಅನ್ನುವ ಒಂದು ಹೊಸ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ನಿರಂತರವಾಗಿ ಹೇಳ್ತಾ ಇರ್ತಾರೆ. ಸಾಮಾಜಿಕ ಜಾಲತಾಣ ಬಹಳ ಮುಖ್ಯ, ಅದನ್ನು ಪರಿಣಾಮಕಾರಿಯಾಗಿ ಬಳಸಿ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾ ಇರ್ತಾರೆ. ಅದರಿಂದ ಡಿಜಿಟಲ್ ಯೂತ್ನ ಮಾಡೋ ಮುಖಾಂತರ ನಾವಿವತ್ತು ಒಂದು ಹೊಸ ಶಕ್ತಿಯನ್ನ ಈ ಪಕ್ಷಕ್ಕೆ ಈ ಭಾಗದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಕಾರ್ಯಕರ್ತರಿಗೆ ಬೇರೆ ಬೇರೆ ಸ್ಥಾನಮಾನಗಳು, ನಮ್ಮ ತಾಲೂಕಿನಲ್ಲಿರುವಂಥ 40 ದೇವಸ್ಥಾನಗಳಲ್ಲಿ ಕಾರ್ಯಕರ್ತರಿಗೆ ಸ್ಥಾನಮಾನ, ನಮ್ಮ ಗ್ಯಾರಂಟಿ ಕಮಿಟಿ, ಆಶ್ರಯ ಕಮಿಟಿ, LD bank, tribunal ಮುಂತಾದ ಕಮಿಟಿಗಳಲ್ಲಿ ಭರ್ತಿ ಮಾಡಿ ಸರಿಸುಮಾರು 535 ಕಾರ್ಯಕರ್ತರಿಗೆ ಇವತ್ತು ನಾಮನಿರ್ದೇಶನ ಮಾಡುವಂಥ ಕೆಲಸವನ್ನ ಈ ಭಾಗದಲ್ಲಿ ನಾವು ಮಾಡಿದ್ದೇವೆ. ಇನ್ನಷ್ಟು ಅಧಿಕಾರ ಸ್ಥಾನದಲ್ಲಿ ಇವತ್ತು ಮುಂದೆ ಬರುವಂಥ ಚುನಾವಣೆಗಳು, ಮುಂದೆ ಬರುವಂಥ ಚುನಾವಣೆ ನಾನು ನಿಲ್ಲುವ ಚುನಾವಣೆ ಅಲ್ಲ, ನನ್ನ ಚುನಾವಣೆಗೆ ನೀವೆಲ್ಲ ಹಗಲು ರಾತ್ರಿ ದುಡಿದಿದ್ದೀರಿ. ಮುಂದೆ ಬರುವಂಥ ZP ಇರ್ಬೋದು, TP ಇರ್ಬೋದು, ಅಥವಾ 20 ನಮ್ಮ ಗ್ರಾಮ ಪಂಚಾಯತ್ ಚುನಾವಣೆ ಇರ್ಬೋದು, APMC ಚುನಾವಣೆ ಇರ್ಬೋದು, ಪಟ್ಟಣ ಪಂಚಾಯತ್ ಚುನಾವಣೆ ಇರ್ಬೋದು, ಸರಿ ಸುಮಾರು 718 ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸಲಿಕ್ಕಿದ್ದೇವೆ. ನಾನು ಹಗಲು ರಾತ್ರಿ ದುಡಿದು ನಿಮ್ಮೆಲ್ಲರಿಗೂ ಅಧಿಕಾರ ಮತ್ತು ಸ್ಥಾನಮಾನದಲ್ಲಿ ಕೂರಿಸುವಂಥ ಕೆಲಸವನ್ನು ಮಾಡ್ತೇನೆ. ಆ ಚುನಾವಣೆಗೆ ಈ ವೇದಿಕೆಯ ಮುಖಾಂತರ, KPCC ಅಧ್ಯಕ್ಷರ ಮುಖಾಂತರ ಇವತ್ತು ರಣಕಹಳೆಯನ್ನ ಮೊಳಗಿಸಲಿದ್ದೇವೆ ಅನ್ನುವುದು ವಿಚಾರವನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಇವತ್ತು ಬಹಳ ದೊಡ್ಡ ಗ್ಯಾರಂಟಿಯನ್ನ ಕೊಟ್ಟಿದ್ದಾರೆ. ನಾನು ಬಹುಶಃ ನಮ್ಮ ಬೆಳ್ತಂಗಡಿಗೆ ಬಂದಿರುವಂತ ಗ್ಯಾರಂಟಿಯ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಗೃಹಲಕ್ಷ್ಮಿಯ ಮುಖಾಂತರ 58,000 ಕುಟುಂಬಗಳಿಗೆ 195 ಕೋಟಿ ರೂಪಾಯಿಯಷ್ಟು ದುಡ್ಡು ಬೆಳ್ತಂಗಡಿಗೆ ಬಂದಿದೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಅನ್ಯಭಾಗ್ಯದ ಮುಖಾಂತರ 52 ಕೋಟಿ ರೂಪಾಯಿ, ಪಡಿತರ ಚೀಟಿ ಸದಸ್ಯರ ಸಂಖ್ಯೆ 1,94,93,000, 46,000 ರೇಷನ್ ಕಾರ್ಡ್ ಮುಖಾಂತರ ಇವತ್ತು 52 ಕೋಟಿ ರೂಪಾಯಿ ಅನ್ನ ಭಾಗ್ಯ ಮುಖಾಂತರ ಬಂದಿದೆ. ಇವತ್ತು ಗೃಹ ಜ್ಯೋತಿ 70,000 ಫಲಾನುಭವಿಗಳಿಗೆ 76 ಕೋಟಿ ರೂಪಾಯಿ ಗೃಹ ಜ್ಯೋತಿಯ ಮುಖಾಂತರ ಇವತ್ತು ಬಂದಿದೆ ಅಂತ ಹೇಳಿದ್ರೆ ಅದು ಹೆಮ್ಮೆ ಆಗ್ತಾ ಇದೆ. ಇವತ್ತು ಶಕ್ತಿ ಯೋಜನೆ ಬಹುಶಃ ಬೆಳ್ತಂಗಡಿಯಲ್ಲಿ ಧರ್ಮಸ್ಥಳದ ಒಂದು ಕ್ಷೇತ್ರ ಇರೋದ್ರಿಂದ ಸಾಕಷ್ಟು ಜನ ಪ್ರಯಾಣಿಕರು ಬೇರೆ ಬೇರೆ ಭಾಗದಿಂದ ಬರ್ತಾರೆ. ಇವತ್ತು 1,29,00,000 ಪ್ಯಾಸೆಂಜರ್ಗಳು ಈ ಭಾಗದಿಂದ ಶಕ್ತಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. 55 ಕೋಟಿ ರೂಪಾಯಿ ಇವತ್ತು ಶಕ್ತಿ ಯೋಜನೆಗೆ ನಮ್ಮ ಸರ್ಕಾರ ಮೀಸಲಿಟ್ಟಿದೆ ಅಂತ ಹೇಳಲಿಕ್ಕೆ ನನಗೆ ಅತ್ಯಂತ ಸಂತೋಷವಾಗ್ತಾ ಇದೆ. ಇವತ್ತು ನಮ್ಮ ಅಧ್ಯಕ್ಷರು, ಇವತ್ತು ನಮ್ಮ ಪುತ್ತೂರಿನ ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ಕೂಡ ಇದ್ದಾರೆ. ಪದೇ ಪದೇ ನಮ್ಮ ಸದನದಲ್ಲಿ ನಮ್ಮ ಸ್ಪೀಕರ್ ಆದಿಯಾಗಿ ತುಳು ಭಾಷೆಗೆ ಎರಡನೇ ಸ್ಥಾನಮಾನ ಕೊಡಬೇಕು, ರಾಜ್ಯದ ಎರಡನೇ ಅಧಿಕೃತ ಭಾಷೆಯನ್ನಾಗಿ ಮಾಡಬೇಕು ಅನ್ನುವ ಹಂಬಲ ನಮ್ಮೆಲ್ಲರದು ಇದೆ. ತಾವು ಈ ಒಂದು ದೊಡ್ಡ ಕೆಲಸವನ್ನು ಮಾಡಿ ನಮ್ಮ ತುಳು ಭಾಷೆಗೆ ಎರಡನೇ ರಾಜ್ಯ ಭಾಷೆಯ ಸ್ಥಾನಮಾನ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಅಧ್ಯಕ್ಷರು ನಿರಂತರವಾಗಿ ಈ ಜಿಲ್ಲೆಯ ಪ್ರವಾಸೋದ್ಯಮವನ್ನು ಬೆಳೆಸಬೇಕು ಅನ್ನೋ ವಿಚಾರವನ್ನು ಸದನದಲ್ಲಿ ಅವರ ಎಲ್ಲ ಭಾಷಣದಲ್ಲಿ ಹೇಳ್ತಾ ಇದ್ದಾರೆ. ಸರ್, ನಮ್ಮ ಬೆಳ್ತಂಗಡಿ ಕೂಡ ಅದರ ತನ್ನದೇ ಆದಂಥ ಶಕ್ತಿಯನ್ನು ಹೊಂದಿದೆ. ಇವತ್ತು ಧರ್ಮಸ್ಥಳಕ್ಕೆ ದೇಶ ವಿದೇಶದಿಂದ ಜನರು ಬಂದು ಆಗಮಿಸ್ತಾ ಇದ್ದಾರೆ. ಅಲ್ಲಿಯ ಎಲ್ಲ ಮೂಲ ಸಂಪರ್ಕಗಳನ್ನು ನಾವು ಉತ್ತೇಜನ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅಲ್ಲಿಗೆ ಒಂದು ರೈಲ್ವೆ ಮಾರ್ಗ, ಒಂದು ಏರ್ ಸ್ಟ್ರಿಪ್ ಮತ್ತು ನಮ್ಮ ಬಸ್ ಸ್ಟ್ಯಾಂಡ್ನ ಮೇಲ್ದರ್ಜೆಗೆ ಏರಿಸುವಂಥ ಕೆಲಸ ನಮ್ಮ ಸರ್ಕಾರದಿಂದ ಆಗಬೇಕು ಅನ್ನೋ ವಿಚಾರವನ್ನು ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ 81 ಗ್ರಾಮದಲ್ಲಿ 81 ದೇವಾಲಯಗಳಿದೆ. ಅದರಲ್ಲಿ ವಿಶೇಷವಾಗಿ ಸೌತಡ್ಕ, ಸುರಿಯ, ವೇಣೂರು ಅನ್ನುವ ಅತ್ಯುತ್ತಮ ದೇವಸ್ಥಾನಗಳಿದೆ. ಈ ಎಲ್ಲದಕ್ಕೂ ಹೆಚ್ಚಿನ ರೀತಿಯಲ್ಲಿ ಇದರ ಮೂಲಭೂತ ಸೌಕರ್ಯಗಳನ್ನು ಉತ್ತೇಜನ ಕೊಡೋದ್ರಿಂದ ಒಂದು ದೊಡ್ಡ ಧಾರ್ಮಿಕ ಕೇಂದ್ರ ಬೆಳ್ತಂಗಡಿ ಆಗಬಹುದು ಅನ್ನೋ ವಿಚಾರವನ್ನು ಕೂಡ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಅಜ್ಮೇರ್ನಲ್ಲಿ ಬಿಟ್ಟರೆ ದಕ್ಷಿಣ ಭಾರತದ ಅಜ್ಮೇರ್ ಅಂತಲೇ ಪ್ರಸಿದ್ಧಿಯಾಗಿರುವಂಥ ಕಾಜೂರ್ನ ದರ್ಗಾ ಶರೀಫ್ ಇದೆ. ಒಂದು 10 ಕೋಟಿ ರೂಪಾಯಿಯ ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಇಲ್ಲಿಗೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೆಳ್ತಂಗಡಿಯಲ್ಲಿ 56 ಜೈನ ಬಸದಿಗಳಿದೆ. ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಪ್ರಪ್ರಥಮ ಬಾರಿಗೆ ಈ ಜೈನ ಬಸದಿಗಳಿಗೆ 10 ಕೋಟಿ ರೂಪಾಯಿ ಅನುದಾನವನ್ನು ನಮ್ಮ ಸರ್ಕಾರ ಕೊಟ್ಟಿದೆ. 2 ಗೊಮ್ಮಟ ಮೂರ್ತಿ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಸರ್ಕಾರ ಸ್ಪಂದಿಸಿದೆ. 12 ನದಿಗಳಿರುವಂಥ ನಾಡು ನಮ್ಮ ಬೆಳ್ತಂಗಡಿಯ ನಾಡು. ಪಶ್ಚಿಮ ಘಟ್ಟ, 7 ಜಲಪಾತ, ಬಿಸಿ ನೀರಿನ ಚಿಲುಮೆ ಎಲ್ಲ ಪ್ರವಾಸೋದ್ಯಮಕ್ಕೆ ಆಕರ್ಷಣೆ ಮಾಡುವಂಥ ಕೆಲಸ ನಾವು ಇಲ್ಲಿಂದ ಮಾಡಬಹುದು. ಇವತ್ತು ನಮ್ಮ ಜಮಲಾಬಾದ್ ಕೋಟೆ ಇದೆ. 178 ಅಡಿ ಎತ್ತರದ ಜಮಲಾಬಾದ್ ಕೋಟೆಯಲ್ಲಿ 18ನೇ ಶತಮಾನದ ಕೋಟೆ ಒಂದಿದೆ. ಅದನ್ನು ಉತ್ತೇಜನ ಮಾಡೋ ಮುಖಾಂತರ ಇಡೀ ಬೆಳ್ತಂಗಡಿಗೆ ಒಂದು ಹೊಸ ಟೂರಿಸಂನ ಹಬ್ ಮಾಡ್ಬೋದು ಅನ್ನೋ ವಿಚಾರವನ್ನು ಕೂಡ ನಾನು ಈ ಮುಖಾಂತರ ಹೇಳ್ತಾ, ಈ ಒಂದು ಕಾರ್ಯಕರ್ತರ ಸರ್ಕಾರದ ನಡೆ ಕಾರ್ಯಕರ್ತರ ಕಡೆ ಎನ್ನುವ ಒಂದು ಭವ್ಯ ವೇದಿಕೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಈ ಪಕ್ಷವನ್ನು ತಳಮಟ್ಟದಿಂದ ಗಟ್ಟಿಗೊಳಿಸಿ ಇವತ್ತೊಬ್ಬ ಸಾಮಾನ್ಯ ಕಾರ್ಯಕರ್ತ, ಒಬ್ಬ NSUI ಅಧ್ಯಕ್ಷನನ್ನ ಇವತ್ತು ದೇವರಾಜ ಅರಸ್ ನಿಗಮಕ್ಕೆ ಆಯ್ಕೆ ಮಾಡಿ ಕಾರ್ಯಕರ್ತನ ಹುಡುಕಿ ಅವರಿಗೆ ಒಂದು ವಿಶೇಷವಾದ ಸ್ಥಾನಮಾನ ಕೊಟ್ಟಂತ ನಮ್ಮೆಲ್ಲರ ಪ್ರೀತಿಯ ನಾಯಕರಾದಂಥ DK ಶಿವಕುಮಾರ್ಗೆ ನಾವೆಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರ ಒಂದು ತುಂಬು ಹೃದಯದ ಅಭಿನಂದನೆಯನ್ನು ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ವೇದಿಕೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾರ್ಗದರ್ಶಕರಾದ ಮಂಜುನಾಥ್ ಭಂಡಾರಿ ಅವರಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ನಮ್ಮವರೇ, ನಮ್ಮ ನಾಡಿನವರು, ನಮ್ಮ ಊರಿನವರು, ನಮಗೆಲ್ಲರಿಗೂ ಮಾರ್ಗದರ್ಶಕರಾದಂಥ ಹರೀಶ್ ಕುಮಾರ್ ಅವರು ಈ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೊಡ್ತೇನೆ. ಇವತ್ತು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ವಿನಯ್ ಕುಮಾರ್ ಸೊರಕೆರವರಿದ್ದಾರೆ. ನಮ್ಮ ಊರಿನ ಅಳಿಯ ಅವರು, ಅವ್ರಿಗೂ ಕೂಡ ಒಂದು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ನಮಗೆ ವಿಶೇಷವಾಗಿ ಕಂಬಳ, ತುಳು ಭಾಷೆ, ನಮ್ಮ ಪುತ್ತೂರಿನಲ್ಲಿರುವಂಥ ಮೆಡಿಕಲ್ ಕಾಲೇಜ್ ನಮಗೂ ಕೂಡ ದೊಡ್ಡ ಶಕ್ತಿಯನ್ನು ತುಂಬುವಂಥ ಮೆಡಿಕಲ್ ಕಾಲೇಜನ್ನ ತಂದಂಥ ಅಶೋಕ್ ಕುಮಾರ್ ರೈಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಮಾಜಿ ಸಚಿವರು, ನಮ್ಮೆಲ್ಲರ ಹಿರಿಯಣ್ಣ, ಈ ಭಾಗದ ಭೀಷ್ಮ ಎಂದೇ ಖ್ಯಾತಿಯಾಗಿರುವಂಥ ರಮಾನಾಥ್ ರೈರವರು ಈ ವೇದಿಕೆ ಮೇಲಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೊಡ್ತೇನೆ. ಅಭಯ್ ಚಂದ್ರ ಜೈನ್ರವರು ಎಲ್ಲ ನಮ್ಮ ವಿಚಾರದಲ್ಲೂ ಕೂಡ ಅವರು ನಮಗೆ ಮಾರ್ಗದರ್ಶಕರಾಗಿ ನಿಂತಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ನಿಕೇತ್ ರಾಜ್ ಮೌರ್ಯರವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಉಮರ್ ಕುನ್ನಿ ಮುಸ್ಲಿಯಾರ್ ಅವರು ನಮ್ಮ ಹಿರಿಯ ನಾಯಕರು, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಶಕುಂತಲಾ ಶೆಟ್ಟಿರವರಿದ್ದಾರೆ, ನಮ್ಮ ಮಮತಾ ಗಟ್ಟಿ ಅವರಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲಿರುವಂಥ ಎಲ್ಲ ಇನಾಯತ್ ಅಲಿರವರಿದ್ದಾರೆ, ನಮ್ಮ ಸುಧೀರ್ ಕುಮಾರ್ ಮರೋಳಿರವರಿದ್ದಾರೆ, ಎಲ್ಲ ನಮ್ಮ ಕಾರ್ಯಕರ್ತರು, DCCಯ ಸದಸ್ಯರು, ಯುವ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್ ಮತ್ತು ಸೇವಾದಳದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ವೇದಿಕೆಯ ಮೇಲಿರುವಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅಣಿ ಮಾಡಿಕೊಳ್ಳೋಣ. ನಮಸ್ಕಾರ.